ಬಿಡಪ್ಪ, ಹುಷಾರಿಲ್ಲ ಅವನಿಗೆ, ಬಿಡವಾ.
ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾವು ಈ ವರ್ಷ ಮಳೆ ಅತಿಯಾಗಿ ಆಗತ್ತೆ ಅಂತೇಳಿ ರೀಸನ್ನಿಂದ ನಮ್ಮ ಬ್ರದರ್ ಏನು ಮಾಡಿದ್ರು ಅಂತಂದರೆ, ಜೋಳ ಮಾಡೋದು ಬೇಡ ಅಂತೇಳಿ ಈ ಈಗ ಪರ್ಟಿಕ್ಯುಲರ್ ಈಗ ಏನು ನೋಡ್ತಿದ್ದಿಲ್ಲ, ಇದು ಪ್ರತಿ ವರ್ಷ ಜೋಳ ಮಾಡ್ತಿದ್ದಂಥ ಒಂದು ಹೊಲ. ಸೊ ಈ ಸರಿ ಅವ್ರು ಏನು ಮಾಡಿದ್ರು ಅಂತಂದರೆ, ಜೋಳ ಬೇಡ, ನಾವು ರಾಗಿ ಮಾಡೋಣ ಅಂತೇಳಿ, ಮಳೆ ಜಾಸ್ತಿ ಇದೆ ಅಂತೇಳಿ ರಾಗಿ ಬೆಳೆಗೆ ಕೈ ಹಾಕಿದ್ವಿ. ಸೊ ರಾಗಿ ಸುಮಾರು ಖರ್ಚು ಮಾಡಿದ್ದೀವಿ, ಈಗ ಒಂದು ಹದಿನಾರು ಸಾವಿರ ರೂಪಾಯಿ ಹತ್ರ ಈ ರಾಗಿ ನಾಟಿ ಮಾಡೋರ್ಗೇನೆ ನಾವು ಸ್ಪೆಂಡ್ ಮಾಡಿದ್ದೀವಿ. ಆಮೇಲೆ ಟ್ರ್ಯಾಕ್ಟರು ಮತ್ತು ಬೇಸೆ ಅನ್ನೋದೆಲ್ಲ ಸೇರಿ ಈಗ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಫಿಫ್ಟಿ ತೌಸಂಡ್ ಗಂಟ ಈಗ ನಾವು ಆಲ್ರೆಡಿ ಸ್ಪೆಂಡ್ ಮಾಡಿದ್ವಿ. Up to two point five two point five acre ಅಷ್ಟು ರಾಗಿ ಬೆಳೆಯೋದಕ್ಕೋಸ್ಕರ. ಸೊ ಇವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಏನೋ ತೋರ್ಸೋಕೆ ಬರ್ತಾ ಇದೀನಿ ಅಂತಂದರೆ, ಇದು ಬೆಳಗ್ಗೆ ಅಪ್ಪಾಜಿಯವರು ಈ ಕಳೆ ನಿರ್ವಹಣೆಗೆ ಅಂತೇಳಿ ಈಗ ಏನು ಮಾಡಿದರು, ಒಂದು ಒಂದು ವಾರದ ಹಿಂದ್ಗಡೆ ಈಗ ಏನು ನೋಡ್ತಿದ್ದೀರಲ್ಲ, ಇದೇ ರಾಗಿಗೆ ಒಂದು ವಾರದ ಹಿಂದ್ಗಡೆ ಒಂದು ದಪ್ಪದಾದ ಗೂಟನ, ನೀಲಗಿರಿ ಗೂಟ ಕಟ್ಕೊಂಡು ಅದನ್ನು ಈ ನಮ್ಮ ಹಳ್ಳಿ ಭಾಷೆಯಲ್ಲಿ ಏನಂತಾರೆ ಅದನ್ನು, ಬೀಜ ಬಿತ್ತನೆ ಮಾಡಿದ್ಮೇಲೆ ಹೊಡಿತೀವಲ್ಲ ಒಂದು ಕೊಲ್ಡು ಅಂತೇಳಿ. ಸೊ ಆ ಥರ ಒಂದು ಇನ್ಸ್ಟ್ರೂಮೆಂಟ್ ಥರ ಮಾಡಿಕೊಂಡು ಹೆವಿ ವೆಯ್ಟ್ ಇದನ್ನು ಇದ್ರ ಮೇಲೆ ಸರ್ಫ್ ಮಾಡ್ತಾ ಹೋಗಿದ್ರು. ಸೊ ಆಗೇನಾಯಿತು, ಗಿಡಗಳು ಆಲ್ಮೋಸ್ಟ್ ಆಲು ಮುಚ್ಕೊಂಡು ಹೋಗಿದ್ವು. ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಮುಚ್ಕೊಂಡು ಹೋಗಿದ್ವು. ಅವನ್ನೆಲ್ಲವನ್ನು ಸಹ ಆಳುಗಳಿಟ್ಟು ಮತ್ತೆ ಎತ್ತರಿಸಿ ಬಿಟ್ಟಿದ್ವಿ. ಸೊ ಅದಾಗಿ ಒಂದು ವಾರಕ್ಕೆ ಇವತ್ತು ಬೆಳಗ್ಗೆ ಏನು ಮಾಡಿದ್ರು ಅಂತಂದರೆ, ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಒಂದು ನೇಗ್ಲು ತೋರಿಸಿದ್ನಲ್ಲ, ಆ ಥರ ರೆಗ್ಯುಲರ್ ಎರಡು ಎರಡರಕ್ಕೆ ನೇಗ್ಲದು. ಸೊ ಅದನ್ನು ಸೈಡ್ ವಿಂಗ್ಸ್ಗಳನ್ನು ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜು ಕಟ್ ಮಾಡಿ ರಿಮೂವ್ ಮಾಡಾದಮೇಲೆ ಅದನ್ನು ತಗೊಂಡು ಕಲ್ಟಿವೇಟ್ ಮಾಡ್ತಾ ಶುರು ಮಾಡಿದ್ರು. ಈ ಸಾಲ ಇನ್ ಬಿಟ್ವೀನ್ ಸಾಲಲ್ಲಿ ಆ ಕಲ್ಟಿವೇಷನ್ ಮಾಡಿದಾಗ ಏನಾಯಿತು, ಮಣ್ಣು ಸ್ವಲ್ಪ ಮಟ್ಟಿಗೆ ಎತ್ತಿ ಗಿಡಗಳಿಗೆ ಈ ಬೇರುಗಳ ಹತ್ರ ಬಿಟ್ಕೊತ ಹೋಯಿತು. ಸೊ ಏನಕ್ಕೋಸ್ಕರ ಅಂತಂದರೆ ಇದು ಕಳೆ ನಿರ್ವಹಣೆಗೋಸ್ಕರ ಮಾಡಿದಂಥ ಕೆಲಸ. ಸೊ ಅದಾದ ನಂತರ ಆ ನೇಗ್ಲು ಹೊಡೆದಾದ್ಮೇಲೆ ಮತ್ತೆ ಆ ನಿಮ್ಗೆ ಹೇಳಿದ್ನಲ್ಲ, ಆ ಒಂದು ನೀಲಗಿರಿ ಮರದಲ್ಲಿ ಮಾಡಿದಂಥ ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಫುಲ್ಲು ಸರ್ಫ್ ಮಾಡಿದ್ದಾರೆ. ಈಗ ನೋಡ್ಬೋದು ನೀವು, ಹೊಲದಲ್ಲಿ ಕಳೆಗಳು ತೀರಾ ತೀರಾ ಏನು ಹಂಡ್ರೆಡ್ ಪರ್ಸೆಂಟ್ ರಿಮೂವ್ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ರಾಗಿ ಸಸಿಗಳು ಸಹ ಮುಚ್ಚದಂತಾಗಿದೆ. ಸೊ ಇದನ್ನು ನಾಳೆ ಒಮ್ಮೆ ಲೇಡೀಸ್ನ ಕೆಲಸಕ್ಕೆ ತಗೊಂಡು ಸೊ ಇವನ್ನೆಲ್ಲ ಎತ್ತಿ ಬಿಡಬೇಕಾಗತ್ತೆ. ಸೊ ಅಲ್ಲಿಗೆ ನಮಗೆ ಇದು ಇನ್ನೊಂದು ವಾ ಒಂದು ತಿಂಗಳ ಮಟ್ಟಿಗೆ ಕಳೆಯನ್ನು ಇದು ಕಂಟ್ರೋಲ್ ಮಾಡುತ್ತೆ ಅಂತ ಅನಿಸುತ್ತೆ. ಅಲ್ಲಿಗೆ ಟೂ ಪಾಯಿಂಟ್ ಫೈವ್ ಮಂತ್ಸ್ ಆಗೋಗುತ್ತೆ. ಸೊ ಅದ್ರ ನೆಕ್ಸ್ಟು ಸ್ವಲ್ಪ ಕಳೆ ಬಂದ್ರೂ ಸಹ ಇದು ಆಲ್ರೆಡಿ ಬೆಳೆದಿರುತ್ತೆ, ಕಳೆ ಬೆಳೆ ಬಿಡೋದು ಇಲ್ಲ ಆಲ್ಮೋಸ್ಟ್. ಯಾಕೆಂದರೆ ಕೆಳಗಡೆ ನೆರಳು ಜಾಸ್ತಿ ಆಗಿರುತ್ತಲ್ಲ, ಹಾಗಾಗಿ ಹೊಸ ಕಳೆಗಳು ಹುಟ್ಟುವ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಸೊ ಆದ ಕಳೆ ನಿರ್ವಹಣೆಗೆ ಅಂತ ನೀವೇನಾದರೂ ಹೊಸ ಮಾದರಿಗಳನ್ನು ನೀವು ಅನುಸರಿಸ್ತಾ ಇದ್ದರೆ, ಅಥವಾ ನಮ್ಮ ಕಡೆ ರಾಗಿ ಬೆಳೆ ತೀರಾ ಕಡಿಮೆ, ಏಕೆಂತಂದರೆ ಸಾವಿರ ಎಕರೆ ಬೆಳೆ ಮಾಡೋ ಜಾಗದಲ್ಲಿ ಕೇವಲ ಒಂದು ಇಪ್ಪತ್ತು ಎಕರೆ ಅಷ್ಟು ರಾಗಿ ಮಾತ್ರ ನಾವು ಬೆಳೀತಾ ಇದ್ದೀವಿ. ಸೊ ಆದ ಕಾರಣ ನೀವೇನಾದರೂ ರಾಗಿ ಬೆಳೆಯಲ್ಲಿ ಎಕ್ಸ್ಪರ್ಟ್ ಇದ್ರಿ ಅಂತಂದರೆ ಯಾವ ರೀತಿಯಲ್ಲಿ ನೀವು ಕಳೆ ನಿರ್ವಹಣೆ ಮಾಡ್ತೀರಾ, ಅದಕ್ಕೋಸ್ಕರ ಏನಾದ್ರು ಕೆಮಿಕಲ್ ಸ್ಪ್ರೇ ಮಾಡ್ತಿದ್ದೀರೋ ಅಥವಾ ಬೇರೆ ಯಾವ್ದಾದ್ರು ಇನ್ಸ್ಟ್ರೂಮೆಂಟ್ಗಳನ್ನ ಯೂಸ್ ಮಾಡ್ತೀರೋ ಅಥವಾ ಟ್ರ್ಯಾಕ್ಟರ್ಗಳಿಗೆ ಯಾವ್ದಾದ್ರು ಅಟ್ಯಾಚ್ಮೆಂಟ್ ಬಳಸ್ತಿದ್ದೀರೋ ಅನ್ನೋದನ್ನು ದಯವಿಟ್ಟು ನನಗೆ ಈ ವಿಡಿಯೋಗಳಿದ್ದರೆ ಅಟ್ಯಾಚ್ ಮಾಡಿ ಅಥವಾ ಕಾಮೆಂಟ್ ಮುಖಾಂತರನಾದ್ರು ತಿಳಿಸಿ. ಅಥವಾ ನಾವು ಮಾಡ್ತಿರೋಂಥ ಪದ್ಧತಿ ನಿಮಗೆ ಓಕೆ ಅನ್ನಿಸ್ತು ಅಂತಂದರೆ ದಯವಿಟ್ಟು ಇದನ್ನು ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಸೊ ಇದೇ ಥರ ಹೆಚ್ಚಿನ ರೈತಾಪಿ ವರ್ಗದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ, ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಸೊ ಏನು ಯಾವುದೇ ರೀತಿಯ ರೈತಾಪಿ ವರ್ಗದ ವಿಷಯಗಳಿಗೋಸ್ಕರ, ಇನ್ ಇಂಟ್ರೆಸ್ಟಿಂಗ್ ನ್ಯೂಸ್ಗಳಿಗೋಸ್ಕರ ನಿಮಗೆ ಗೊತ್ತಿಲ್ಲದಿರೋ ಗೊತ್ತಿಲ್ಲದೆ ಇರೋಂಥವನ್ನ ತಿಳ್ಕೊಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ತಿಳಿದಂಥ ರೈತರ ಜೊತೆ ಇಂಟ್ರಾಗೇಟ್ ಮಾಡಿ ಫಾರ್ the fine result ಏನಿದೆಯೋ, ಅಂದರೆ ನನ್ನಿಂದ ಎಷ್ಟು ಕೊಡ್ಬೋದು ಆ ಇನ್ಫಾರ್ಮೇಷನ್ನ ನಿಮಗೆ ಕೊಡೋಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆದ ರೈತ ಮಿತ್ರನಿಗೂ ಸಹ ಶೇರ್ ಮಾಡಿ. Thank you friends.